ಇವತ್ತು anatha ಸಿನಿಮಾ ನಮ್ಮದು ರಿಲೀಸ್ ಆಯಿತು. ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಆ್ಯಂಡ್ ಈ ಸಿನಿಮಾ ನಾವು ಆಲ್ಮೋಸ್ಟ್ ಮಾಡಿ ಒಂದು 4 ಇಯರ್ಸ್ ಆಯಿತು. ರಿಲೀಸ್ ಇವತ್ತು ಮಾಡಿದ್ದೀವಿ. ಆ್ಯಂಡ್ ಡೈರೆಕ್ಟರ್ ಬಂದು ಅಣ್ಣ ಸೇಠ್ ಅಂತ, ಆ್ಯಂಡ್ ಹೀರೋ ಬಂದು ಇಂದ್ರ ಅವರು. ಮೂವಿ ಒಂಥರ ಎಲ್ಲ ಏನೋ ರೆಸ್ಪಾನ್ಸ್ ನಾನು ಕೇಳಿದಾಗ ಎವ್ರಿಬಡಿ ವರ್ ಅಪ್ರಿಷಿಯೇಟಿಂಗ್, ಎಲ್ಲ ಆರ್ಟಿಸ್ಟ್ನು ಕೂಡ ಅಲ್ಲಿ ಅಪ್ರಿಷಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಮೇಕಿಂಗ್ ವೈಸ್ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಗಿದೆ. Thank you, thank you. So yes, ಈ ಸಿನಿಮಾದಲ್ಲಿ ನಾನು ಕಾಲೇಜ್ ಗರ್ಲ್ ಒಂದು ರೋಲ್ ಪಾತ್ರನ ಮಾಡಿದ್ದೀನಿ, ಒಂಥರ ಬಬ್ಲಿ ಬಬ್ಲಿ ಆಗಿ. ಆ್ಯಂಡ್ ಈ ಸಿನಿಮಾದಲ್ಲಿ ನನಗೆ ಎರಡು ಶೇಡ್ ಇದೆ. ಸೊ ಹಾಗಾಗಿ ನನಗೆ ಪರ್ಸ್ನಲಿ, ಯಾಕಂದರೆ ಒಂದು ಆರ್ಟಿಸ್ಟ್ಗೆ ಬೇಕಾಗಿರೋ ಸ್ಪೇಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಕ್ರೀನ್ ಪ್ಲೇಯಿಂಗ್ ಬಗ್ಗೆ ಹೇಳಬೇಕಂತ ಅಂದರೆ, ಎಲ್ಲರಿಗೂ ಲಾಸ್ಟ್ವರೆಗೂ, ಎಂಡಿಂಗ್ವರೆಗೂ ಸಸ್ಪೆನ್ಸ್ನ ತೊಗೊಂಡು ಇಟ್ಕೊಂಡಿದ್ದಾರೆ. And thank you so much. ಈ ಥರ ಒಂದು ಸಿನಿಮಾ because ಅವರು ಕನ್ನಡದವರಲ್ಲ, ಹೈದ್ರಾಬಾದಿಂದ ಇಲ್ಲಿಗೆ ಬಂದು ಕನ್ನಡ ಸಿನಿಮಾ ಮಾಡಬೇಕು ಅಂತ ಅವರು ಎಷ್ಟೊಂದು ಆಸೆ ಇಟ್ಕೊಂಡು ಇಲ್ಲಿ ಬಂದಿದ್ರು. I really think ಇವತ್ತು ಅವ್ರಿಗೆ ಆ ಖುಷಿ ಸಿಕ್ಕಿದೆ ಅಂತ. Because ಕನ್ನಡದಲ್ಲೇ ನಮ್ಗೆ ಗೊತ್ತು, ಎಷ್ಟೋ ಸಿನಿಮಾಗಳು ಇವಾಗ ಬರ್ತಾ ಇಲ್ಲ, ಎಷ್ಟೋ ಸಿನಿಮಾ ಶೂಟಿಂಗ್ ಆಗಿದೆ, ರಿಲೀಸ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ಅಂಥದ್ರಲ್ಲಿ ಯಾರೋ ಹೊರಗಿಂದ ಅವರು ಬಂದು ನಮ್ಮ ಕನ್ನಡ ಸಿನಿಮಾನ ರಿಲೀಸ್ ಮಾಡಿ ನಮ್ಗೆ ಇಷ್ಟೊಂದೆಲ್ಲ ಕನ್ನಡದ ಬಗ್ಗೆ ಒಂದು ಇಷ್ಟೊಂದು ಅಭಿಪ್ರಾಯ ಇಟ್ಕೊಂಡಿದಾರಲ್ವ, ಸೊ ಆ ಒಂದು ಖುಷಿಗೆ thank you so much Indra ಅವರೇ. ಆ್ಯಂಡ್ ಇಂದ್ರ ಸರ್ ಬಗ್ಗೆ ಹೇಳಬೇಕು ಅಂದರೆ, ಅವ್ರು ಆ್ಯಕ್ಚುಲಿ ಒಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಕೂಡ ಆ್ಯಂಡ್ ಸಿಂಗರ್ ಕೂಡ. ಈ ಸಿನಿಮಾದಲ್ಲಿ ಅವ್ರು ಹಾಡು ಕೂಡ ಹಾಡಿದ್ದಾರೆ. ಆ್ಯಂಡ್ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲರೂ ಇಡೀ ಏನು ಥಿಯೇಟರಲ್ಲಿ ಎಲ್ಲರೂ ಕುಣಿದಾಡ್ಬಿಟ್ಟಿದ್ದಾರೆ ಆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ನೋಡಿ. And is a very big Appu sir fan. ಹಾಗಾಗಿ ಅವರು I think ಅದನ್ನೇ ಸ್ವಲ್ಪ ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಬಂದಿದ್ದಾರೆ. ಸೊ ಡ್ಯಾನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಹಾಡು ಕೂಡ ಅವರೇ ಹಾಡಿದ್ದಾರೆ. ಆನ್ the whole ಎಲ್ಲ ವೆರಿ ಗುಡ್ ರೆಸ್ಪಾನ್ಸ್ ಸಿಕ್ಕಿದೆ ಫಸ್ಟ್ ಡೇ ಫಸ್ಟ್ ಶೋಗೆ, and I am very much blessed ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Sir, ಈಗ ಇಡೀ ಕರ್ನಾಟಕದಾದ್ಯಂತ ಸಿನಿಮಾ ರಿಲೀಸ್ ಆಗಿದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಈ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆ ರೆಸ್ಪಾನ್ಸ್ ಚೆನ್ನಾಗಿದೆ. ಇವಾಗ ಅದೇ ರಿವ್ಯೂ ನೋಡ್ತಾ ಇದೆ.
ತೆಲುಗುನಲ್ಲೂ ಬಂದಿದೆ.
ಹಾಂ ಸರ್, ಆಮೇಲೆ ಆಂಧ್ರ, ತೆಲಂಗಾಣ ಎರಡು ಸ್ಟೇಟಲ್ಲಿ ಅಟ್ ಎ ಟೈಮ್ ರಿಲೀಸ್ ಮಾಡಿದ್ದಾರೆ ಕರ್ನಾಟಕ ಸೇರಿ. ಅಲ್ಲಿನೂ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ ಸರ್. ಅಂದರೆ ನಾವೇನಂದರೆ ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ಮಾಡಿರೋದು. ಹೊಸ ಟೀಮು, ಮೇಡಮ್ ಸೀನಿಯರ್ ಇದ್ದಾರೆ, ಇನ್ನು ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ. ಬಿಟ್ಟರೆ ನಾವು ಡೈರೆಕ್ಟರ್ ಆಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ತುಂಬ ಹೊಸಬ್ರು ನಾವು. ನಮ್ಗೆ ಹೊಸಬ್ರಿಗೆ ಈ ಒಂದು ಗ್ರ್ಯಾಂಡ್ ಓಪನಿಂಗ್ ಸಿಕ್ಕಿರೋದು ತುಂಬ ಖುಷಿ ಆಗ್ತಾಯಿದೆ ನನಗೆ. ಇದು ನೆಕ್ಸ್ಟ್ ಇನ್ನೂ ಕಂಟಿನ್ಯೂ ಆಗುತ್ತೆ. ನಾಳೆಯಿಂದ ಥಿಯೇಟ್ರ್ ಎಕ್ಸ್ಟೆಂಡ್ ಕೂಡ ಆಗೋ ಸಾಧ್ಯತೆ ಇದೆ. ಇವಾಗ ಡಿಸ್ಟ್ರಿಬ್ಯೂಟರ್ ಮಾತಾಡಿದ್ರು, ಅದಕ್ಕೆ ನೋಡೋಣ ಸರ್, ಎಲ್ಲ ಕನ್ನಡಿಗರ ಪ್ರೀತಿ ಹೆಂಗಿರುತ್ತೋ ನೋಡೋಣ. Thank you sir.
Hello sir, sir ಒಂದು ಸೆಕೆಂಡ್ ಮಾತಾಡಿ, ಅವ್ರು ಮಾತಾಡಿ, ಏನು ನೀವು ಮಾತಾಡಿ ಸರ್, ನೀವು ಮಾತಾಡಿ ಸರ್.
ಮಾತಾಡಿ ಮಾತಾಡಿ.
ಬನ್ನಿ sir. Thank you.
Thank you so much all over Karnataka. ಸಮಸ್ತ ಜನತೆಗೆ ಕರ್ನಾಟಕ ಶುಭಾಶಯಗಳು.
ನನ್ನ ಹೆಸರು sri Indra. ನಾನು ಫಸ್ಟ್ ಮೂವಿ ಕನ್ನಡದಲ್ಲಿ anatha ಮಾಡಿದೆ. ನಾನು ಸಪೋರ್ಟ್ ಮಾಡಿದಿರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಸಮಸ್ತ ಯಾವತ್ ಕರ್ನಾಟಕ ಸಮಸ್ತ ಜನದಲ್ಲಿ ಶುಭಾಶಯಗಳು. ಮೈ ಸೆಂಟಿಮೆಂಟಲ್ ಕನ್ನಡದಲ್ಲಿ.
ಅಂದರೆ ಸರ್, ಇನ್ನೊಂದು ಮ್ಯಾಟ್ರ್ ಏನಂದರೆ, ಅವ್ರದ್ದು ಫೋರ್ತ್ ತಲೆಮಾರು ಕರ್ನಾಟಕದವರಂತೆ, ಹಳೆಬೀಡವರಂತೆ ಅವರು ಫ್ಯಾಮಿಲಿ.
Yes,
ಇಲ್ಲಿಂದ ಅಲ್ಲಿ ವರಂಗಲ್ಗೆ ವಲಸೆ ಹೋಗಿ ಅಲ್ಲಿದ್ದಾರೆ. ಇವಾಗ ಸ್ವಲ್ಪ ದಿನ ತೆಲುಗು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್, ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಇವಾಗ ಕನ್ನಡದಲ್ಲಿ ಬಂದು ಅದೊಂದು ಫಸ್ಟ್ ಸಿನಿಮಾ, ನಾನು ಆ್ಯಕ್ಟ್ ಮಾಡ್ತಾ ಇರೋ ಸಿನಿಮಾ ಕನ್ನಡದಲ್ಲೇ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಕನ್ನಡದಲ್ಲಿ ಬಂದು ಒಂದು ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ರೆಸ್ಪಾನ್ಸು ಚೆನ್ನಾಗಿ ಸಿಗ್ತಾ ಇದೆ, ಅದೊಂದು ಖುಷಿ ಆಗ್ತಾ ಇದೆ. Congratulation Indra sir.
thank you, thank you.
Thank you madam, thank you for your.
Thank you so much.
Sir ಎಲ್ರಿಗೂ ನಮಸ್ಕಾರ. ಸೀನಿಯರ್ ಆರ್ಟಿಸ್ಟು ಗೋವಿಂದಪ್ಪ ಅಂತ ಅಂದ್ಬಿಟ್ಟು ಇದುವರೆಗೂ 80 ಫಿಲ್ಮ್ಗಳು ನಾನು ಮಾಡಿದ್ದೀನಿ. ಸೀರಿಯಲ್ ಎಲ್ಲ ಮಾಡ್ತಾ ಇರ್ತೀನಿ. ಅದು 4 ಅವಾರ್ಡ್ಗಳು ಬೇರೆ ತೊಗೊಂಡಿದ್ದೀನಿ. ಈ ಚಿತ್ರದಲ್ಲಿ ನಾನು ಕರೆದು ತಂದೆ ಪಾತ್ರ ಇದೇ ಥರ ಮಾಡಿ ಅಂತ ಹೇಳಿದ್ರು. ನನಗೆ ಅವಕಾಶ ಮಾಡಿಕೊಟ್ರು, ಮಾಡಿದ್ದೀನಿ. ನನಗೂ ಒಂದು ಸ್ವಲ್ಪ ಸಮಾಧಾನ ಆಯಿತು ಮನಸ್ಸಿಗೆ. ಮತ್ತು ಈ ಚಿತ್ರ ಹೆಂಗಿರುತ್ತೆ ಅನ್ನೋದು ಒಂದು ಸ್ವಲ್ಪ ಭಯ ಇತ್ತು ನನಗೆ. ಬಟ್ ಚಿತ್ರ ಸ್ಟಾರ್ಟ್ ಆದಮೇಲೆ ನೋಡಿದೆ, ಸಮಾಜದಲ್ಲಿ ಒಳ್ಳೆ ಮೆಸೇಜ್ ಇದೆ. ಜಾತಿ ಒಂದು ಏನು ಒಂದು ಅನಿಷ್ಟ ಪದ್ಧತಿ ಇದೆ ನಮ್ಮಲ್ಲಿ, ಅದು ಹೋಗಬೇಕು. ಪ್ರೀತಿನೇ ದೊಡ್ಡದು, ವಿಶ್ವ ನಮ್ಮೊಬ್ಬರ ರಕ್ತ ಸಂಬಂಧಗಳು ದೊಡ್ಡದು ಅಂತ ಒಂದು ಇದರಲ್ಲಿ ತೋರಿಸಿದ್ದಾರೆ. ಆಮೇಲೆ ಇದರಲ್ಲಿ ಒಳ್ಳೆ ಕ್ಯಾಮ್ರಾ ವರ್ಕ್ ಆಗಿದೆ, ಮತ್ತು ಮ್ಯೂಸಿಕ್ ಇದೆ, ಹಾಡಿದೆ, ಫೈಟ್ಸ್ ಇದೆ, ಕತೆ ಚೆನ್ನಾಗಿ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಪ್ರತಿಯೊಬ್ಬರು ಪಾತ್ರಧಾರಿಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಪಾತ್ರಗಳು ಚೆನ್ನಾಗಿದೆ. ಹೀರೋ ಹೀರೋಯಿನ್ಸ್ ಇರ್ಬೋದು, ಮತ್ತು ನಿರ್ದೇಶನವೂ ಚೆನ್ನಾಗಿದೆ. ಒಂದು ನನಗೆ ಇಷ್ಟಪಟ್ಟು ತುಂಬ ಏನಂತಂದರೆ, ಸ್ಟಾರ್ಟಿಂಗಿಂದ ಹಿಡಿದು ಮಧ್ಯದವರೆಗೂ ನನಗೆ ಗೊತ್ತೇ ಆಗಲ್ಲ ಇಂಟ್ರೆಸ್ಟ್ ಬೇಗನೆ ಆಗೋಗ್ಬಿಡ್ತು ಅಂತ ಅಂದ್ಬಿಟ್ಟು. ಆ ಲಾಸ್ಟಲ್ಲೂ ಸುತ್ತ ಎಂಡಿಂಗ್ ಇಷ್ಟು ಬೇಗನೆ ಆಗೋಗ್ಬಿಡ್ತು ಅಂತ ನಿರಾಶೆ ಆಯಿತು ನಿಜಕ್ಕೆ ಹೇಳ್ಬೇಕಂದ್ರೆ. ಚಿತ್ರ ಅಷ್ಟು ಕತೆ ಚೆನ್ನಾಗಿ ಓಡಿದೆ, ಅದೇ ತುಂಬ ಚೆನ್ನಾಗಿದೆ. ನಾವು ಕನ್ನಡಿಗರು, ಕನ್ನಡ ಕಲಾವಿದರನ್ನ ದಯವಿಟ್ಟು ನಾವು ಬೆಳೆಸಬೇಕು. ತಾವು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ನಾವು ಕನ್ನಡ ತುಂಬ ಕಷ್ಟದಲ್ಲಿದ್ದೀವಿ ನಾವು ಕಲಾವಿದರು. ಕಲಾವಿದರು ನೀವೆಲ್ಲ ಪ್ರೋತ್ಸಾಹ ಮಾಡಬೇಕು, ಬೆಳೆಸಬೇಕು, ಕನ್ನಡ ಬೆಳೆಸಬೇಕು, ಕನ್ನಡ ಚಿತ್ರರಂಗ ಬೆಳೆಸಬೇಕು ಅಂತ ತಮ್ಮನ್ನೆಲ್ಲ ಕೇಳ್ಕೊಳ್ತೀವಿ ಸ್ವಾಮಿ. ದಯವಿಟ್ಟು ನಮಗೆಲ್ಲ ಸಹಕಾರ ಮಾಡಬೇಕು. ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ ಬೇಕು. ಇಷ್ಟೊತ್ತು ನಾನು ಮಾತಾಡೋ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ನಿಮಗೆಲ್ಲ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.